ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನಲ್ಗೆ ಸ್ವಾಗತ. ಹೊಸತಾಗಿ ಮಲ್ಲಿಗೆ ಗಿಡಗಳನ್ನು ನೆಟ್ಟ ನಂತರ ಆರಂಭದಲ್ಲಿ ನಮ್ಮ ಮಲ್ಲಿಗೆ ಗಿಡಗಳಿಗೆ ಯಾವ ರೀತಿಯ ಗೊಬ್ಬರಗಳನ್ನು ಹಾಕಬೇಕು, ಹೇಗೆ ಹಾಕಬೇಕು, ಹಾಗೆಯೇ ಆರೈಕೆ ಯಾವ ರೀತಿ ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ತಾ ಇದ್ದೇನೆ. ಈ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಸರಿಸುಮಾರು ಒಂದು ತಿಂಗಳಾಗ್ತಾ ಬಂತು. ಫಸ್ಟಾಗಿ ಈ ಗಿಡಗಳು ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಈ ಗಿಡಗಳನ್ನು ಹೇಗೆ ನೆಡಬೇಕು ಅಂತ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸಿದೆ. ಹಾಗೆಯೇ ಗಿಡ ನೆಟ್ಟು ಒಂದು ಹತ್ತು ಹದಿನೈದು ದಿನ ಬಿಟ್ಟು ನಂತರದ ದಿನಗಳಲ್ಲಿ ಯಾವ ರೀತಿ ಆರೈಕೆ ಮಾಡಬೇಕು, ಗಿಡದ ಟ್ರಿಮ್ಮಿಂಗ್ ಹೇಗೆ ಮಾಡಬೇಕು ಅಂತ ಕೂಡ ನಿಮಗೆ ವಿಡಿಯೋ ಮಾಡಿ ತೋರಿಸಿದೆ. ಇದು ಮೂರನೇ ಹಂತದ ವಿಡಿಯೋ ಸ್ನೇಹಿತರೆ, ಗಿಡ ನೆಟ್ಟ ನಂತರದ. ಇಲ್ಲಿ ನಾನು ಮೊದಲ ಬಾರಿಗೆ ಗೊಬ್ಬರಗಳನ್ನು ಹಾಕ್ತಾ ಇದ್ದೇನೆ. ಹೇಗೆ ಗೊಬ್ಬರ ಹಾಕ್ತೇನೆ ಅಂತ ತಿಳಿಸುವುದಕ್ಕಿಂತ ಮೊದಲು ನನ್ನ ಗಿಡಗಳು ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೇನೆ. ಇದು ಸರಿಸುಮಾರು ಹತ್ರ ಹತ್ರ ಒಂದು ತಿಂಗಳಾಯಿತು ಈ ಗಿಡಗಳಿಗೆ. ನನ್ನ ಹೆಚ್ಚಿನ ಗಿಡಗಳಲ್ಲಿ ಏನು ನಾನು ಕಳೆದ ವಿಡಿಯೋದಲ್ಲಿ ನಿಮಗೆ ನಾನು ಆಗ ಹೇಳಿದಾಗೇ ನಾನು ಟ್ರಿಮ್ಮಿಂಗ್ ಹೇಗೆ ಮಾಡೋದಂತ ತಿಳಿಸಿದೆ. ಆ ಟ್ರಿಮ್ಮಿಂಗ್ ಮಾಡಿದ ಜಾಗದಲ್ಲಿ ಹೊಸ ಚಿಗುರು ಬಂದು ಆ ಚಿಗುರಲ್ಲಿ ಮೊಗ್ಗು ಇಟ್ಟಿದೆ ಸ್ನೇಹಿತರೆ. ನಾನು ಯಾವುದೇ ರೀತಿಯ ಗೊಬ್ಬರಗಳನ್ನು ಆಗಿರ್ಬೋದು ಅಥವಾ ಸ್ಪ್ರೇಯನ್ನು ಹಾಕಿರಲಿಲ್ಲ. ನಾನು ಮಲ್ಲಿಗೆ ಗಿಡಗಳನ್ನು ನೆಡುವಾಗ ಯಾವ ಗೊಬ್ಬರ ಹಾಕಿ ನೆಟ್ಟಿದ್ದೆ ನೋಡಿ, ಅದು ಮಾತ್ರ. ಆ್ಯಕ್ಚುಲಿ ಹೊಸ ಚಿಗುರು ಬರುವಾಗ ಗೊಬ್ಬರ ಹಾಕಬೇಕಿತ್ತು, ಆದರೆ ಈ ಬಾರಿ ತುಂಬ ಮಳೆ ಇತ್ತು, ಹಾಗಾಗಿ ನನಗೆ ಗೊಬ್ಬರಗಳನ್ನು ಹಾಕಲಿಕ್ಕೆ ಆಗಲಿಲ್ಲ. ಏನೇ ಗೊಬ್ಬರ ಹಾಕಿದರೂ ಆ ಮಳೆಗೆ ಅದು ಏನಂತ ಹೇಳಿದರೆ ಜ್ಯೂಸಿ ಟೈಪ್ ಆಗಿ ನೀರಿನ ಜೊತೆ ಅದು ಇಳಿದು ಹೋಗ್ತದೆ. ಹಾಗಾಗಿ ನನಗೆ ಗೊಬ್ಬರ ಹಾಕಲಿಕ್ಕೆ ಆಗಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಆದರೂ ನಾನು ಗಿಡ ನೆಡುವಾಗ ಒಳ್ಳೆಯ ಗೊಬ್ಬರ ಹಾಗೆಯೇ ಮಣ್ಣನ್ನು ಹಾಕಿದ್ದೆ. ಹಾಗಾಗಿ ನನ್ನ ಗಿಡಗಳಲ್ಲಿ ಒಂದು ಉತ್ತಮವಾದ ಬೆಳವಣಿಗೆಯನ್ನು ಕಾಣಬಹುದು ಸ್ನೇಹಿತರೆ. ನೋಡಿ, ತುಂಬ ಗಿಡಗಳು ಚೆನ್ನಾಗಿದೆ, ಎಲ್ಲ ಗಿಡಗಳಲ್ಲೂ ಹೊಸ ಚಿಗುರಿಟ್ಟಿದೆ. ಕೆಲವೊಂದು ಹೆಚ್ಚಿನ ಗಿಡಗಳಲ್ಲಿ ಹೊಸ ಹೊಸ ಮೊಗ್ಗುಗಳು ಬಂದಿದೆ. ಆದರೆ ನಾನು ಅದರಲ್ಲಿ ಈ ಸಂದರ್ಭದಲ್ಲಿ ಹೂವನ್ನು ಪಡೆಯುವುದಿಲ್ಲ, ಅದನ್ನು ಮತ್ತೆ ಟ್ರಿಮ್ಮು ಮಾಡಬೇಕು. ಅದು ಹೇಗೆ ಅಂತ ಹೇಳಿ ನಾನು ನೆಕ್ಸ್ಟ್ ಟ್ರಿಮ್ಮು ಮಾಡುವಾಗ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ. ಅಂದರೆ ಅದು ಇವಾಗ ತುಂಬ ಎಳ್ತಾಗಿದೆ, ಹಾಗಾಗಿ ಇವಾಗ ನಮಗೆ ಟ್ರಿಮ್ಮು ಮಾಡಲಿಕ್ಕೆ ಆಗೋದಿಲ್ಲ. ನಾವು ಒಂದು ಬಾರಿ ಟ್ರಿಮ್ಮು ಮಾಡಿ ಆಗಿದೆ, ತದನಂತರದ ನಾವು ಗಿಡಗಳಿಗೆ ಗೊಬ್ಬರಗಳನ್ನು ಹಾಕಬೇಕು. ಹಾಗಾಗಿ ನಾವು ಇವಾಗ ಗೊಬ್ಬರ ಹಾಕೋದು ತುಂಬ ಇಂಪಾರ್ಟೆಂಟು. ಇವಾಗ ಸ್ವಲ್ಪ ಮಳೆ ಕಡಿಮೆ ಆಗಿದೆ, ಹಾಗಾಗಿ ಗೊಬ್ಬರ ಹಾಕುವ ಅಂತ ಹೇಳಿ ನಾನು ಏನು ರೆಡಿ ಮಾಡಿ ಇಟ್ಟಿದ್ದೇನೆ. ನೋಡಿ, ಇಲ್ಲಿ ನೋಡಿ ನನ್ನ ಗಿಡ ಹೇಗಿದೆ ಅಂತ ನನಗೆ ತುಂಬ ಜನ ಕೇಳ್ತಾ ಇದ್ರು, ಮೇಡಮ್ ನಿಮ್ಮ ಸಣ್ಣ ಗಿಡಗಳನ್ನು ಒಮ್ಮೆ ತೋರಿಸಿ ಅಂತ. ಹಾಗಾಗಿ ಪ್ರತಿಯೊಂದು ಗಿಡದ ವಿಡಿಯೋ ಮಾಡಿ ನಿಮಗೆ ತಿಳಿಸಿ ತೋರಿಸ್ತಾ ಇದ್ದೇನೆ ಸ್ನೇಹಿತರೆ. ಕೆಲವೊಂದು ಗಿಡ ಫಾಸ್ಟಾಗಿ ಬೆಳೀತಾ ಇದೆ, ಕೆಲವೊಂದು ಸ್ವಲ್ಪ ನಿಧಾನವಾಗಿ ಬೆಳೀತಾ ಇದೆ. ಅಂದರೆ ಕೆಲವೊಂದು ಸಣ್ಣ ಸಣ್ಣ ಗಿಡಗಳನ್ನು ನೆಟ್ಟಿದೆ ನೋಡಿ, ಅದು ಸ್ವಲ್ಪ ನಮಗೆ ಬೆಳೀಲಿಕ್ಕೆ ಟೈಮ್ ತಗೊಳ್ಳುತ್ತೆ. ಅಂದರೆ ಸಣ್ಣ ಸಣ್ಣ ಗಿಡಗಳು, ಸ್ವಲ್ಪ ಬೆಳೀತಿರುವ ಗಿಡಗಳು ಬೇಗ ಗ್ರೋ ಆಗ್ತದೆ. ಅಂದರೆ ಆಲ್ರೆಡಿಯಾಗಿ ಅದರ ಬೇರುಗಳು ಬೆಳೀತಿರುತ್ತೆ, ಹಾಗಾಗಿ ಆ ಮಣ್ಣಿಗೆ ಮತ್ತು ಗೊಬ್ಬರಕ್ಕೆ ಸೆಟ್ ಆಗಿರುತ್ತೆ.
ನಾನು ಹೊಸ ಮಲ್ಲಿಗೆ ಗಿಡಗಳನ್ನು ಏನು ಮಾಡುವಾಗ ಯಾವ ಗೊಬ್ಬರ ಮತ್ತು ಮಣ್ಣನ್ನು ಹಾಕಿ ಗಿಡ ತಯಾರಿಸಿದ್ದೇನೋ ಅದೇ ಗೊಬ್ಬರ ಮತ್ತು ಮಣ್ಣನ್ನು ಹಾಕಿ ಈ ಗಿಡಗಳನ್ನು ಫಸ್ಟ್ ಟೈಮ್ ನೆಟ್ಟಿದ್ದೆ. ಹಾಗಾಗಿ ಈಗ ಎರಡನೇ ಎರಡನೇ ಬಾರಿ ನಾನು ಗಿಡಗಳಿಗೆ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಸ್ನೇಹಿತರೆ, ಫಸ್ಟಾಗಿ ಏನು ಮಾಡಬೇಕು ಅಂತ ಹೇಳಿದರೆ ಗಿಡದ ಬುಡವನ್ನು ಸಡಿಲಗೊಳಿಸಬೇಕು. ಮಣ್ಣನ್ನು ತೆಗೆಯುವುದೇನು ಬೇಡ, ಜಸ್ಟ್ ನೀವು ಬುಡವನ್ನು ಸಡಿಲಗೊಳಿಸಿದರೆ ಸಾಕು. ಮೇಲ್ಭಾಗದಲ್ಲಿ ಸಡಿಲಗೊಳಿಸಿದ ನಂತರ ಇಲ್ಲಿ ನಾನು ನೋಡಿ, ಇದು ನೆಲಕಡಲೆಯ ಹಿಂಡಿ ಅಂತ, ಇದನ್ನು ನಾವು ಗಿಡಗಳಿಗೆ ಹಾಕೋದು. ಇದು ಚಿಪ್ಸ್ ರೂಪದಲ್ಲಿ ಬರ್ತದೆ. ಇದನ್ನು ಒಂದು ನಮ್ಮ ಕೈಯ ನೋಡಿ ಕಾಲು ಭಾಗದಷ್ಟು, ನಿಮಗೆ ಒಂದು ಸ್ಪೂನಲ್ಲಿ ತಿಳಿಸೋದಾದರೆ ಒಂದು ಎರಡು ಎರಡರಿಂದ ಮೂರು ಸ್ಪೂನ್ ಹಾಕಿದರೆ ಸಾಕು. ನೋಡಿ ಸ್ನೇಹಿತರೆ, ದೂರದಲ್ಲಿ ನಿಮ್ಮ ಗಿಡಗಳಿಗೆ ಹಾಕಿ. ನಾನಿಲ್ಲಿ ಪುಡಿ ಮಾಡಿಲ್ಲ, ಪುಡಿ ಮಾಡಿ ಕೂಡ ಹಾಕ್ಬೋದು. ಅಂದರೆ ನಾನು ಏನಕ್ಕೆ ಪುಡಿ ಮಾಡಲಿಲ್ಲ ಅಂತ ಹೇಳಿದರೆ, ಇವಾಗ ಮಳೆ ಬರ್ತಾ ಉಂಟು, ಒಮ್ಮೆ ಮಳೆ ಬರ್ತದೆ, ಒಮ್ಮೆ ಕಡಿಮೆ ಆಗ್ತಾ ಉಂಟು. ತುಂಬ ಪುಡಿ ಮಾಡಿದರೆ ಬೇಗ ನೀರಿನಲ್ಲಿ ಕರಗಿ ಹೋಗ್ತದೆ. ಹಾಗಾಗಿ ನಾನು ಈಗ ಮಳೆ ಬರೋದ್ರಿಂದ ಸ್ವಲ್ಪ ಚಿಪ್ಸನ್ನು ಹಾಗೇನೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಕೈಯಲ್ಲಿ ಪುಡಿ ಮಾಡಿ ಹಾಕಿದ ನಂತರ ನಾನಿಲ್ಲಿ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ಒಂದು ನಮ್ಮ ಕೈಯ ಎರಡು ಮುಷ್ಟಿ, ಇಲ್ಲಿ ನಾನು ಹಟ್ಟಿ ಗೊಬ್ಬರವನ್ನು ಹಾಕ್ತಾ ಇದ್ದೇನೆ. ನೀವು ಯಾವ ಗೊಬ್ಬರ ಬೇಕಿದ್ರೂ ಹಾಕ್ಬೋದು. ಒಂದು ಬಗೆಯ ಹಿಂಡಿ, ನೆಲಕಡಲೆಯ ಹಿಂಡಿಯನ್ನು ಹಾಕ್ತಾ ಇದ್ದೇನೆ. ಹಾಕಿದ ನಂತರ ಗೊಬ್ಬರವನ್ನು ಹಾಕಿದೆ. ಗೊಬ್ಬರವನ್ನು ಹಾಕಿದ ಮೇಲೆ ಅದರ ಮೇಲೆ ಮಣ್ಣನ್ನು ಮುಚ್ಚುತ್ತಾ ಇದ್ದೇನೆ. ಒಳ್ಳೆ ಮಣ್ಣನ್ನು ಹಾಕ್ತಾ ಇದ್ದೇನೆ ಸ್ನೇಹಿತರೆ. ನೋಡಿ, ಮಣ್ಣು ಮುಚ್ಚಲೇಬೇಕು ಕಂಪಲ್ಸರಿ. ಎಲ್ಲ ಗಿಡಗಳಿಗೂ ನಾನು ಹಿಂಡಿ ಹಾಕಿ ಗೊಬ್ಬರ ಹಾಕಿ ಮಣ್ಣನ್ನು ಮುಚ್ಚಿದ್ದೇನೆ. ನೋಡಿ, ನೋಡ್ತಾ ಇರ್ಬೋದು. ಇದು ಇನ್ನು ನೆಕ್ಸ್ಟ್ ಮಾಡಬೇಕು. ಫಸ್ಟ್ ಆ ಗಿಡಗಳಿಗೆ ಮಾಡಿ ಅದರ ಒಂದು ವಿಡಿಯೋ ಮಾಡಿ ನಿಮಗೆ ತಿಳಿಸಿದೆ. ನೆಕ್ಸ್ಟ್ ಇದಕ್ಕೆ ಗೊಬ್ಬರಗಳನ್ನು ಹಾಕಬೇಕು. ನಾನು ಎಲ್ಲ ಗಿಡಗಳಿಗೂ ಗೊಬ್ಬರ ಹಾಕುವುದನ್ನು ತೋರಿಸೋದಿಲ್ಲ ಸ್ನೇಹಿತರೆ, ಅದೇನು ಹೇಳಿದನ್ನೇ ಹೇಳಬೇಕಾಗ್ತದೆ. ಹಾಗಾಗಿ ಒಂದು ಗಿಡಗಳಿಗೆ ಹಾಕುವಂತಹ ವಿಡಿಯೋವನ್ನು ನಿಮಗೆ ನಾನು ತೋರಿಸ್ತೇನೆ. ಏನು ಕಷ್ಟ ಏನಿಲ್ಲ ಸ್ನೇಹಿತರೆ. ನಾನು ಆಗ ಹೇಳಿದಾಗೇನೆ ಫಸ್ಟ್ ನೀವು ಮಣ್ಣನ್ನು ಸಡಿಲಗೊಳಿಸಲೇಬೇಕಾಯ್ತಾ ಕಂಪಲ್ಸರಿ. ಇನ್ನೊಂದು ಏನಂತ ಹೇಳಿದರೆ, ನಾನು ನಿಮಗೆ ಒಂದು ಇಂತಹದೇ ಗೊಬ್ಬರಗಳನ್ನು ಹಾಕಿ ಅಂತ ಹೇಳ್ತೇನೆ ಸ್ನೇಹಿತರೆ. ನನ್ನ ಗಿಡಗಳಿಗೆ ನಾನು ಯಾವ ಗೊಬ್ಬರವನ್ನು ಹೇಳ್ತೇನೆ ನೋಡಿ, ಅದನ್ನು ನಿಮ್ಮ ಗಿಡಗಳಿಗೆ ನೀವು ಹಾಕ್ತೀರಿ ಅನ್ನೋ ಆಗಿದ್ದರೆ ನಾನು ಎಷ್ಟು ಕ್ವಾಂಟಿಟಿಯಲ್ಲಿ ಹೇಳ್ತೇನೆ ನೋಡಿ, ಅಷ್ಟೇ ಕ್ವಾಂಟಿಟಿಯಲ್ಲಿ ಹಾಕಿ. ಸ್ವಲ್ಪ ಕಡಿಮೆ ಆದರೂ ಪರವಾಗಿಲ್ಲ, ಹೆಚ್ಚು ಎಲ್ಲ ಹಾಕಲಿಕ್ಕೆ ಹೋಗಬೇಡಿ ಸ್ನೇಹಿತರೆ. ಅತಿಯಾಸೆ ಗತಿಕೇಡು ಆದೀತು ಮತ್ತೆ. ಯಾಕಂತ ಹೇಳಿದರೆ ಇತ್ತೀಚಿನ ದಿನಗಳಲ್ಲಿ ಮಳೆ ಯಾವಾಗ ಬರ್ತದೆ ಯಾವಾಗ ಹೋಗ್ತದೆ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಏನಂತ ಹೇಳಿದರೆ, ನಾನು ಮೊನ್ನೆ ದೊಡ್ಡ ಗಿಡಗಳಿಗೆ ಹಿಂಡಿ ಹಾಕುವ ವಿಡಿಯೋವನ್ನು ನಿಮಗೆ ತಿಳಿಸಿದ್ದೆ. ಹರಳಿಂಡಿ ಮತ್ತು ಈ ಹಿಂಡಿ ಎಲ್ಲ, ನೆಲಕಡಲೆ ಹಿಂಡಿ ಎಲ್ಲ ಹಾಕುವ ವಿಡಿಯೋ ನಿಮಗೆ ತೋರಿಸಿದ್ದೆ. ಬಟ್ ಆ ಹಾಕಿದ ನೆಕ್ಸ್ಟ್ ಡೇಯಿಂದ ಇವತ್ತಿನವರೆಗೂ ಡೈಲಿ ಮಳೆ, ಸಿಕ್ಕಾಪಟ್ಟೆ ಮಳೆ. ಬಟ್ ಏನು ಮಾಡೋದಂತಲೇ ಗೊತ್ತಾಗೋದಿಲ್ಲ. ಆ್ಯಕ್ಚುಲಿ ನೋಡ್ತಾ ಇದ್ದೇನೆ, ಹುಳ ಆಗಬಾರ್ದು ಒಂದು ಸ್ನೇಹಿತರೆ. ಹಿಂಡಿ ಹಾಕಿದ ನಂತರ ನಮ್ಮ ಗಿಡದಲ್ಲಿ ಹುಳ ಆಗಬಾರ್ದು. ಒಂದು ವೇಳೆ ಹುಳ ಆಯಿತು ಅಂತಂದರೆ ನೀವು ಇಮಿಡಿಯೇಟಾಗಿ ಗಿಡವನ್ನು ರೀಪಾಟ್ ಮಾಡಬೇಕು. ಆ ಮಣ್ಣನ್ನು ಬಿಸಾಡ್ಲಿಕ್ಕೆ ಹೋಗಬೇಡಿ. ಬಿಸಿಲು ಬರುವಾಗ ಅದನ್ನು ಒಣಗಿಸಿ ಮತ್ತೆ ನಿಮ್ಮ ಗಿಡಗಳಿಗೆ ಹಾಕ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ನಿಮ್ಮ ದೊಡ್ಡ ಗಿಡಗಳಾದರೆ ಪರವಾಗಿಲ್ಲ, ಸ್ವಲ್ಪ ಏನಾಗೋದಿಲ್ಲ. ಈ ಪುಟ್ಟ ಪುಟ್ಟ ಗಿಡಗಳಿಗೆ ಹಿಂಡಿ ಹಾಕಿದ ನಂತರ ಕಂಟಿನ್ಯೂಸ್ಲಿ ಮಳೆ ಬಂದರೆ ಹುಳ ಹಾಕ್ತದೆ, ಅಂದರೆ ಅದು ಡ್ರೈ ಆಗೋದಿಲ್ಲ ನೋಡಿ, ಕೊಳೆತಾ ಇರ್ತದೆ. ಮಣ್ಣು ಮತ್ತು ಗೊಬ್ಬರಗಳು ತುಂಬ ಏನೋ ಮಾಯಿಶ್ಚರಿಂದ ಕೂಡಿರುತ್ತೆ, ಅಂದರೆ ನೀರಿನ ಅಂಶದಲ್ಲೇ ಇರುತ್ತೆ. ಹಾಗಾಗಿ ಹುಳಗಳು ಬೇಗ ಆಗುತ್ತೆ. ಹುಳಗಳ ಉತ್ಪತ್ತಿ ಜಾಸ್ತಿಯಾಗಿ ಅವುಗಳು ಏನು ಮಾಡುತ್ತೆ ಅಂತ ಹೇಳಿದರೆ ನಮ್ಮ ಮಲ್ಲಿಗೆ ಗಿಡದ ಬೇರುಗಳನ್ನೆಲ್ಲ ತಿನ್ನಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ನಮ್ಮ ಮಲ್ಲಿಗೆ ಗಿಡದ ಬೇರುಗಳು ಕೊಳೆಲಿಕ್ಕೆ ಸ್ಟಾರ್ಟ್ ಆಗಿ ಗಿಡದ ಎಲೆಗಳು ಹಳದಿಯಾಗಿ ಗಿಡಗಳು ಸಾಯ್ತದೆ. ಅದಕ್ಕೋಸ್ಕರ ಸ್ನೇಹಿತರೆ, ಯಾರೆಲ್ಲ ಹಿಂಡಿ ಹಾಕ್ತೀರಿ ನೋಡಿ, ಅವರು ಒಂದು ಗಮನದಲ್ಲಿಟ್ಕೊಳ್ಬೇಕು. ತುಂಬ ಮಳೆ ಬರ್ತಾ ಇದೆ ಅಂದಾಗ ದಯವಿಟ್ಟು ಹಾಕಬೇಡಿ. ಇಲ್ಲ ನೀವು ಹಾಕಿದ ನಂತರ ತುಂಬ ಮಳೆ ಬರ್ತಾ ಇದೆ, ಕಂಟಿನ್ಯೂಸ್ಲಿ ಮಳೆ ಬರ್ತಾ ಇದೆ ಅಂದರೆ ನೀವು ಈ ಸಣ್ಣ ಗಿಡಗಳನ್ನು ಮಳೆ ಬೀಳದ ಜಾಗದ ಕಡೆ ಇಡಿ. ಅಂದರೆ ಈಗ ಒಂದು ಹೊತ್ತು ಮಳೆ ಬಂದರೆ ಪರವಾಗಿಲ್ಲ, ಈಗ ಸಾಯಂಕಾಲ ಒಂದು ಹೊತ್ತು ಬರುತ್ತೆ ಅಥವಾ ದಿನದಲ್ಲಿ ಒಂದು ಬಾರಿ ಮಳೆ ಬರುತ್ತೆ ಬಂದು ಹೋಗುತ್ತೆ ಅಂತಂದರೆ ಪರವಾಗಿಲ್ಲ. ಬಟ್ ಕಂಟಿನ್ಯೂಸ್ಲಿ ಬೆಳಗ್ಗೆ ಸಾಯಂಕಾಲ ಆ ರೀತಿ ಈಗ ಮಳೆ ಇಲ್ಲ, ಬಟ್ ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಒಂದು ಎರಡು ದಿನ ಅದೇ ರೀತಿ ಇತ್ತು. ಬಟ್ ಹಾಗೆಲ್ಲ ಬಂದರೆ ನಮ್ಮ ಗಿಡಗಳು ಡ್ಯಾಮೇಜ್ ಆಗುತ್ತೆ, ಸಣ್ಣ ಗಿಡಗಳು ಬೇಗ ಡ್ಯಾಮೇಜ್ ಆಗುತ್ತೆ. ಹಾಗಾಗಿ ಆದಷ್ಟು ನೀವು ಏನು ಜಾಗ್ರತೆಯನ್ನು ವಹಿಸಬೇಕು ಸ್ನೇಹಿತರೆ. ಆರು ತಿಂಗಳವರೆಗೆ ನಿಮ್ಮ ಮನೆಯಲ್ಲಿರುವಂತಹ ಪುಟ್ಟ ಮಕ್ಕಳನ್ನು ಹೇಗೆ ನೋಡ್ಕೊಳ್ತೀರಿ ನೋಡಿ, ಹಾಗೆಯೇ ನಾವು ಈ ಗಿಡಗಳನ್ನು ನೋಡ್ಕೊಳ್ಬೇಕಾಗತ್ತೆ. ಬಟ್ ಇದನ್ನು ಈಗ ಇನ್ನು ಟ್ರಿಮ್ಮಿಂಗ್ ಮಾಡಲಿಕ್ಕುಂಟು, ಹೇಗೆ ಅಂತ ಹೇಳಿ ನೆಕ್ಸ್ಟ್ ವೀಡಿಯೋ ಮಾಡಿ ತಿಳಿಸ್ತೇನೆ. ನನ್ನ ನಾನು ಆಗ ತಿಳಿಸಿದ ಹಾಗೆಯೇ ನನ್ನ ಹೆಚ್ಚಿನ ಗಿಡಗಳಲ್ಲಿ ಸ್ನೇಹಿತರೆ ಮೊಗ್ಗು ಬಂದಿದೆ. ನೋಡುವಾಗಂತೂ ತುಂಬ ಖುಷಿ ಅಂತ ಅನಿಸುತ್ತೆ. ಎಲ್ಲೋ ಒಂದು ಕಡೆ ಕಮ್ ಬ್ಯಾಕ್ ಆಗ್ತಾ ಇದೆ ಅಂತ ನನಗೆ ಅನಿಸ್ತಾ ಉಂಟು. ಸೊ I hope ಇದೆ ನನಗೆ. ಅಂದರೆ ನನ್ನ ಕಳೆದ ವರ್ಷ ಹೇಗಿತ್ತು ನನ್ನ ಗಿಡ, ಎಷ್ಟು ಹೂವನ್ನು ಪಡೀತಾ ಇದ್ದೆ, ಅದಕ್ಕಿಂತ ಡಬ್ಬಲ್ ಪಡಿಬೇಕು ಅನ್ನೋದು ಒಂದು ಈ ಬಾರಿ ನಾನು ಗೋಲನ್ನು ಇಟ್ಕೊಂಡಿದ್ದೇನೆ. ನೋಡಬೇಕು ಹೇಗಾಗುತ್ತೆ ಅಂತ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿಯಲ್ಲಿ ನಾವು ಎನಿಸಿದ ಹಾಗೆ ಖಂಡಿತ ಹಾಗೆ ಆಗೋದಿಲ್ಲ. ಬಟ್ ನೋಡುವ, ನಾವು ಪ್ರಯತ್ನ ಪಡ್ತಾ ಇದ್ದರೆ ಸಕ್ಸಸ್ ಅನ್ನುವಂಥದ್ದು ಒಂದಲ್ಲ ಒಂದು ದಿನ ಸಿಕ್ಕೇ ಸಿಗುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗೆಯೇ ಸ್ನೇಹಿತರೆ, ನಾನು ಹೇಗೆ ಗಿಡಗಳಿಗೆ ಗೊಬ್ಬರ ಹಾಕಬೇಕು ಅಂತ ತಿಳಿಸಿದೆ. ಇದನ್ನು ಎಷ್ಟು ದಿನಕ್ಕೊಮ್ಮೆ ಹಾಕಬೇಕು, ಹೇಗೆ ಹಾಕಬೇಕು ಅಂತ ಹೇಳಿದರೆ ಸ್ನೇಹಿತರೆ, ಈಗ ನೀವು ನೋಡಿ ಹಾಕಿರ್ತೀರಿ ಅಂದರೆ ಇದು ಪುಟ್ಟ ಗಿಡ ಆಗಿರುತ್ತೆ, ಅಂದರೆ ಸರಿ ಸುಮಾರು ಒಂದು ತಿಂಗಳ ಒಳಗಿನ ಗಿಡ ಆಗಿರುತ್ತೆ. ಅದಕ್ಕೆ ಸಂಬಂಧಪಟ್ಟಂತೆ ನಾನು ಗೊಬ್ಬರಗಳನ್ನು ನಿಮಗೆ ಹಾ ತಿಳಿಸಿದೆ. ಅಂದರೆ ಇದನ್ನು ದೊಡ್ಡ ಗಿಡಗಳಿಗೂ ಹಾಕ್ಬೋದು, ಬಟ್ ಕ್ವಾಂಟಿಟಿ ಚೇಂಜ್ ಇರುತ್ತೆ, ಹೇಳುವಂತಹ ಹಾಕುವಂತಹ ರೀತಿ ಚೇಂಜ್ ಇರುತ್ತೆ. ಇದು ಹಾಕಿದ ನೀವು ಒಂದು ತಿಂಗಳು ಗಿಡಗಳಿಗೆ ಏನೂ ಹಾಕೋದು ಬೇಡ. ಲಿಕ್ವಿಡ್ ಆಗಿರ್ಬೋದು, ಸ್ಪ್ರೇ ಆಗಿರ್ಬೋದು, ಅಥವಾ ಬೇರೆ ರೀತಿಯ ಗೊಬ್ಬರಗಳನ್ನು ಹಾಕೋದು ಬೇಡ. ಒಂದು ತಿಂಗಳು ನೀವು ಬರೆದಿಟ್ಕೊಳ್ಳಿ. ಒಂದು ತಿಂಗಳಾದ ನಂತರ ನೀವು ಬೇರೆ ಗೊಬ್ಬರಗಳನ್ನು ಹಾಕ್ಬೋದು ಸ್ನೇಹಿತರೆ. ನೀವು ಅದು ಯಾವುದು, ನಾನು ಯಾವುದು ಹಾಕ್ತೇನೆ ಅಂತ ಹೇಳಿ ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ.
ಒಂದು ಪಕ್ಷ ಈ ಗಿಡದಲ್ಲಿ ಹುಳದ ಸಮಸ್ಯೆ ಆಗಿರ್ಬೋದು, ಅಂದರೆ ಈ ಹಿಂಡಿ ಹಾಕಿರೋದ್ರಿಂದ ಒಂದು ನಿಮಗೆ ಮಳೆ ಬರ್ತಾ ಇದ್ದರೆ, ಮಳೆ ಬಾರದೇ ಇದ್ದರೆ ಏನಾಗೋದಿಲ್ಲ. ದಿನದಲ್ಲಿ ಒಂದು ಬಾರಿ ಆದರೂ ಮಳೆ ಬಂದರೆ ವೈಟ್ ಫ್ಲೈ ಫ್ಲೈಸ್ನ ಸಮಸ್ಯೆ ಕಾಣ್ತದೆ ನಿಮಗೆ. ಆಗ ನೀವು ಏನು ಮಾಡಿ ಅಂತ ಹೇಳಿದರೆ, ಹುಳದ ಸಾರಿ ಹುಳ ಅಲ್ಲ, ವೈಟ್ ಫ್ಲೈಸ್ನ ಸಮಸ್ಯೆಗೊಂದು ನೀವು ಸ್ಪ್ರೇಯನ್ನು ಹಾಕಬೇಕು. ಒಂದು ಪಕ್ಷ ಗಿಡದಲ್ಲಿ ಹುಳ ಬಂದರೆ ಅದಕ್ಕೂ ಒಂದು ಸ್ಪ್ರೇ ಹಾಕ್ಬೋದು. ಅದು ಬಿಟ್ಟರೆ ನೀವು ಬೇರೆ ಯಾವುದಕ್ಕೂ ನೀವು ಸ್ಪ್ರೇ ಆಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಲಿಕ್ವಿಡ್ ಏನನ್ನು ಹಾಕೋದು ಬೇಡ, ಹಾಗೆಯೇ ಬಿಡಿ. ನಿಮ್ಮ ಗಿಡದ ಬೆಳವಣಿಗೆಯನ್ನು ನೀವು ಕಾಣಬೇಕಲ್ಲ, ಅಂದರೆ ನೀವು ಇವಾಗ ಏನನ್ನು ಗೊಬ್ಬರ ಹಾಕಿರ್ತೀರಿ ನೋಡಿ, ಅದರ ರಿಸಲ್ಟ್ ನಿಮಗೆ ಕರೆಕ್ಟಾಗಿ ಕಾಣಬೇಕಾದ್ರೆ ಸರಿ ಸುಮಾರು ನಿಮಗೆ ಒಂದು ತಿಂಗಳು ಬೇಕು. ಅದರ ಮಧ್ಯದಲ್ಲಿ ನೀವು ಬೇರೆ ಯಾವುದೋ ಗೊಬ್ಬರಗಳನ್ನು ಹಾಕಿದರೆ ಏನಾಗ್ತದೆ ಅಂತ ಹೇಳಿದರೆ, ನಿಮಗೆ ನೀವು ಫಸ್ಟ್ ಹಾಕಿದಂತಹ ಗೊಬ್ಬರದ ರಿಸಲ್ಟ್ ನಿಮಗೆ ಗೊತ್ತಾಗೋದಿಲ್ಲ. ಹಾಗಾಗಿ ನೀವು ಒಂದು ತಿಂಗಳು ಕರೆಕ್ಟಾಗಿ ಒಂದು ತಿಂಗಳು ಕಣ್ ನೀವು ವೆಯ್ಟ್ ಮಾಡಿದರೆ ನಿಮ್ಮ ಗಿಡದಲ್ಲಿ ನಿಮಗೆ ಚೇಂಜಸ್ ಗೊತ್ತಾಗುತ್ತೆ. ನಿಮಗೆ ಹಾಗೂ ನಿಮಗೆ ಗೊತ್ತಾಗಬೇಕು ಅಂತಂದರೆ ನೀವು ಏನೋ ಗೊಬ್ಬರ ಹಾಕುವ ದಿನ ನಿಮ್ಮ ಒಂದು ಗಿಡದ ವೀಡಿಯೋ ಮಾಡಿ ಇಡಿ. ಜಸ್ಟ್ ಎಲ್ಲ ಗಿಡದ್ದು ಒಂದೊಂದು ವೀಡಿಯೋ ಮಾಡಿ ಇಡಿ. ಗೊಬ್ಬರ ಹಾಕಿ ಕರೆಕ್ಟ್ ಒಂದು ತಿಂಗಳು ಆದ ನಂತರ ನೀವು ನೋಡಿ ಆ ಗಿಡಕ್ಕೂ ಈ ಗಿಡಕ್ಕೂ ಎಷ್ಟು ವ್ಯತ್ಯಾಸ ಇದೆ ಅಂತ ಹೇಳಿ ನಿಮಗೇನೆ ಗೊತ್ತಾಗುತ್ತೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ಹೇಳಿದೆ ಒಂದು ತಿಂಗಳು ವೇಟ್ ಮಾಡಬೇಕು. ಮತ್ತು ಇನ್ನೊಂದು ಏನಂತ ಹೇಳಿದರೆ, ಇವಾಗ ನೋಡಿ ಹದಿನೈದು ದಿನ ಬಿಟ್ಟು ಹಾಕ್ಬೋದು, ಹಾಕಬಾರ್ದು ಅಂತ ಏನಿಲ್ಲ. ಬಟ್ ಏನಂತ ಹೇಳಿದರೆ ಅಲ್ಲಿ ಗಿಡ ತುಂಬ ಎಳತಿರುತ್ತೆ, ಬೇರುಗಳು ಕೂಡ ತುಂಬ ಎಳತಿರುತ್ತೆ, ಎಲ್ಲ ಗೊಬ್ಬರಗಳನ್ನು ಹೀರ್ಕೊಳ್ಳುವಂತಹ ಕೆಪಾಸಿಟಿ ಆ ಗಿಡಗಳಿಗೆ ಇರುವುದಿಲ್ಲ. ಹಾಗಾಗಿ ನೀವು ಒಂದು ತಿಂಗಳು ವೇಟ್ ಮಾಡಿದರೆ ನಿಮಗೆ ಒಳ್ಳೆ ರಿಸಲ್ಟ್ ಬಂದೇ ಬರುತ್ತೆ ಸ್ನೇಹಿತರೆ. ಇದೊಂದಾಯ್ತಲ್ಲ. ನೆಕ್ಸ್ಟ್ ಇದು ಯಾವುದು ಮ ಗೊಬ್ ಮ ಇದು ಹಿಂಡಿ ಹಾಕಿದ ನಂತರ ಮಣ್ಣನ್ನು ಮುಚ್ಚುವಂಥ ಅದು ಹಾಕಿ ಮಾಡಲೇಬೇಕು ಸ್ನೇಹಿತರೆ. ಹಾಗೆಯೇ ಒಳ್ಳೆ ಮಣ್ಣು ಹಾಕಬೇಕು. ಯಾವ ರೀತಿಯ ಮಣ್ಣನ್ನು ಹಾಕಬೇಕು ಅಂತ ಹೇಳಿದರೆ, ಕೆಂಪು ಮಣ್ಣಿರುತ್ತೆ ನೋಡಿ, ಕಲ್ಲು ಮಿಕ್ಸ್ ಮಣ್ಣು ಇರುತ್ತೆ, ಅಂದರೆ ದೊಡ್ಡ ದೊಡ್ಡ ಕಲ್ಲಲ್ಲ, ಈ ಪುಟ್ಟ ಪುಟ್ಟ ಕಲ್ಲುಗಳಿರುತ್ತೆ ನೋಡಿ, ಆ ಕಲ್ಲು ಮಿಕ್ಸ್ ಮಣ್ಣಿರುತ್ತೆ ನೋಡಿ, ಅಂಥದ್ದನ್ನು ಹಾಕಬೇಕು. ಸೀಡಿ ಮಣ್ಣು ಅಂದರೆ ಈ ಸ್ವಲ್ಪ ಕ್ರೀಮ್ ಕಲರಲ್ಲಿ ಎಲ್ಲ ಮಣ್ಣು ಬರುತ್ತೆ ನೋಡಿ, ಅದನ್ನು ಹಾಕಬಾರ್ದು. ಮತ್ತು ಅಂಟು ಮಣ್ಣು ಬರುತ್ತೆ, ಅದನ್ನು ಹಾಕಬಾರ್ದು. ನೀವು ಮಲ್ಲಿಗೆ ಗಿಡಗಳಿಗೆ ಅಂತೂ ಸಣ್ಣ ಗಿಡಗಳಿಗೆ ಹಾಕಲೇಬಾರ್ದು. ಒಂದು ವೇಳೆ ನಿಮಗೆ ಆ ಕಲ್ಲು ಮಿಕ್ಸ್ ಮಣ್ಣು ಸಿಗದೇ ಇದ್ದಲ್ಲಿ ನೀವು ಸ್ವಲ್ಪ ಗೊಬ್ಬರ ಜಾಸ್ತಿ ಆ್ಯಡ್ ಮಾಡಿ, ಮತ್ತು ಸ್ವಲ್ಪ ಇದುಂಟು ನೋಡಿ, ಆ ಮಣ್ಣಿನ ಜೊತೆ ಮರಳನ್ನು ಮಿಕ್ಸ್ ಮಾಡಿ, ಆವಾಗ ನಿಮಗೆ ಅಷ್ಟು ಅಂಟು ಬರುವುದಿಲ್ಲ. ಬಟ್ ನೀವು ಮಣ್ಣನ್ನು ಚಾಯ್ಸ್ ಮಾಡುವಾಗ ತುಂಬ ಜಾಗ್ರತೆಯಾಗಿ ಚಾಯ್ಸ್ ಮಾಡಬೇಕು, ಒಳ್ಳೆ ಮಣ್ಣನ್ನು ಚಾಯ್ಸ್ ಮಾಡಬೇಕು. ಎರಡನೇದು ಅಂಟು ಮಣ್ಣು ಹಾಕಲೇಬೇಡಿ ಸ್ನೇಹಿತರೆ. ಏನಂತ ಹೇಳಿದರೆ ಅಂಟು ಮಣ್ಣು ಏನಾಗ್ತದೆ ಅಂತ ಹೇಳಿದರೆ, ಗಿಡಗಳಿಗೆ ಹಾಕಿರ್ತೀರಿ, ನಿಮಗೆ ಅದು ನೋಡುವಾಗ ಚೆಂದ ಕಾಣ್ತದೆ, ಬಟ್ ಗಿಡಗಳಿಗೆ ಹಾಕಿರ್ತೀರಿ, ಅದು ಹಾಕುವಾಗ ದಿನ ಹೋಗ್ತಾ ಇದ್ದಾಗೇನೆ ಆ ಮಣ್ಣುಗಳು ಅಲ್ಲೇ ಗಟ್ಟಿಯಾಗುತ್ತೆ. ಮತ್ತು ಬೇರುಗಳನ್ನೆಲ್ಲ ಆ ಬೇರುಗಳೆಲ್ಲ ಸ್ಪ್ರೆಡ್ ಆಗಲಿಕ್ಕೆ ಅವುಗಳಿಗೆ ಜಾಗ ಇರುವುದಿಲ್ಲ. ಬೇರುಗಳಲ್ಲಿ ಆ ಮಣ್ಣು ಗಮ್ಮಿನ ಹಾಗೆ ಅಂಟಿಕೊಂಡಿರುತ್ತೆ. ಆಗ ನಮ್ಗೆ ಏನಾಗ್ತಿದೆ ಅಂತ ಹೇಳಿದರೆ ಗಿಡದ ಬೆಳವಣಿಗೆಯಲ್ಲಿ ತೊಂದರೆ ಆಗುತ್ತೆ, ಬೆಳವಣ್ ಗಿಡದ ಬೆಳವಣಿಗೆ ಕುಂಠಿತ ಆಗುತ್ತೆ, ನಮಗೆ ಸಮಸ್ಯೆ ಕಾಣುತ್ತೆ. ಅದಕ್ಕೋಸ್ಕರ ನೀವು ಅಂಟು ಮಣ್ಣನ್ನು ಒಂದು ಹಾಕಬೇಡಿ ಒಂದು, ಆಯಿತಾ. ಇನ್ನೊಂದು, ಈ ಸಣ್ಣ ಗಿಡಗಳಿಗೆ ನಾನು ಗೊಬ್ಬರವನ್ನು ತಿಳಿಸಿದೆ, ಹಟ್ಟಿ ಗೊಬ್ಬರ. ನಾನು ಯಾವಾಗಲೂ ನಿಮಗೆ ಫಸ್ಟ್ ಪ್ರಿಫರ್ ಮಾಡುವುದೇ ಹಟ್ಟಿ ಗೊಬ್ಬರ. ಯಾಕಂತ ಹೇಳಿದರೆ ನಮಗೆ ಹಟ್ಟಿ ಗೊಬ್ಬರದಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ, ಹಾಗಾಗಿ ನ್ಯಾಚುರಲ್ ಆಗಿರುತ್ತೆ, ಯಾವುದೇ ರೀತಿಯ ಕೆಮಿಕಲ್ ಆ್ಯಡ್ ಇರೋದಿಲ್ಲ. ಹಾಗಾಗಿ ನಾನು ಹಟ್ಟಿ ಗೊಬ್ಬರವನ್ನೇ ಪ್ರಿಫರ್ ಮಾಡ್ತೇನೆ. ಒಂದು ಪಕ್ಷ ನಿಮಗೆ ಹಟ್ಟಿ ಗೊಬ್ಬರ ಸಿಗದೇ ಇದ್ದಲ್ಲಿ ಈ ಸಣ್ಣ ಗಿಡಗಳಿಗೆ ಯಾವ ಗೊಬ್ಬರವನ್ನು ಹಾಕ್ಬೋದು ಅಂತ ಹೇಳಿದರೆ, ಒಂದು ನೀವು ಅನ್ನಪೂರ್ಣ ಹಾಕ್ಬೋದು. ಬಟ್ ಅನ್ನಪೂರ್ಣವನ್ನು ಹಾಕುವಾಗ ಒಂದು ಒಂದು ಸ್ಪೂನ್ ಹಾಕೋದಾದರೆ ನೀವು ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕಿದರೆ ಸಾಕು. ದೊಡ್ಡ ಸ್ಪೂನ್ ಹೇಳಿದ್ದು, ಸಣ್ಣ ಸ್ಪೂನ್ ಅಲ್ಲ, ನಾಲ್ಕು ಸ್ಪೂನ್ ಹಾಕಿದರೆ ಸಾಕು. ಅಥವಾ ಈ ಕಾಂಪೋಸ್ಟ್ ಸಿಗುತ್ತೆ ನೋಡಿ, ಫರ್ಟಿಲೈಸರ್ ಶಾಪ್ಗಳಲ್ಲಿ ಕಾಂಪೋಸ್ಟ್ ಸಿಗುತ್ತೆ, ನಾನು ತುಂಬ ವಿಡಿಯೋದಲ್ಲಿ ತಿಳಿಸಿದ್ದೆ, ಅದನ್ನು ಹಾಕ್ಬೋದು. ಅದು ಸ್ವಲ್ಪ ಹೆಚ್ಚು ಹಾಕಿದರೂ ಏನು ಪ್ರಾಬ್ಲಮ್ ಇಲ್ಲ ನಿಮಗೆ, ಯಾಕಂತ ಹೇಳಿದರೆ ಅದು ಕಾಂಪೋಸ್ಟ್ ಆಗಿರುತ್ತೆ ನೋಡಿ, ಹಾಗಾಗಿ ಅದೇನು ನಿಮಗೆ ಪ್ರಾಬ್ಲಮ್ ಕೊಡೋದಿಲ್ಲ ಸ್ನೇಹಿತರೆ, ಅದನ್ನು ಹಾಕಿ. ಅದು ಬಿಟ್ಟರೆ ಒಂದು ಹಟ್ಟಿ ಗೊಬ್ಬರ, ಒಂದು ಕಾಂಪೋಸ್ಟು ಅಥವಾ ಅನ್ನಪೂರ್ಣ ಹಾಕಿ. ಅದು ಬಿಟ್ಟರೆ ಪಂಚಮಿ ಎಲ್ಲ ಹಾಕಬೇಡಿ, ಆಡು ಗೊಬ್ಬರ, ಕೋಳಿ ಗೊಬ್ಬರ ಎಲ್ಲ ಹಾಕಲಿಕ್ಕೆ ಹೋಗಬೇಡಿ, ತುಂಬ ಸ್ಟ್ರಾಂಗ್ ಇರುತ್ತೆ ಅದೆಲ್ಲ, ಈ ಪುಟ್ಟ ಗಿಡಗಳಿಗೆ ಹಾಕಬೇಡಿ. ಹಾಗೆಯೇ ಜೀವಾಮೃತವನ್ನು ಹಾಕಲಿಕ್ಕೆ ಹೋಗಬೇಡಿ, ಹಾಕುವುದೇ ಬೇಡ. ಹಾಕ್ ಹಾಕುವುದಿದ್ರೆ ಅಷ್ಟೇ ತೆಳು ಮಾಡಿ ಹಾಕಬೇಕು. ಹಾಗೆಯೇ ಪ್ರತಿನಿತ್ಯ ನೀರನ್ನು ಕೊಡಬೇಕು. ಅದು ನೀವು ಇವಾಗಲೂ ಕೊಡಬೇಕು, ಅಂದರೆ ಹಿಂಡಿ ಹಾಕಿದ ನಂತರನೂ ಮಳೆ ಬಂದರೆ ನೀರು ಹಾಕೋದು ಬೇಡ, ಮಳೆ ಬಾರದೇ ಇದ್ದಲ್ಲಿ ನೀವು ಡೈಲಿ ನೀರನ್ನು ಕೊಡಬೇಕು. ಜೀವಾಮೃತವನ್ನು ಹಾಕೋದು ಬೇಡ ಪುಟ್ಟ ಗಿಡಗಳಿಗೆ. ಹಾಗೆಯೇ ಗೋಮೂತ್ರ ಹಾಕೋದು ಬೇಡ, ಕೆಮಿಕಲ್ ಇರುವಂಥ ಸ್ಪ್ರೇ ಬೇಡ. ಹುಳ ಮತ್ತು ವೈಟ್ ಫ್ಲೈಸ್ ಇದ್ದರೆ ಮಾತ್ರ ಹಾಕಿ, ಬೇರೆ ಯಾವುದೇ ಇದಕ್ಕೆ ಸ್ಪ್ರೇ ಬೇಡ ಸ್ನೇಹಿತರೆ. ಸೆಗಣಿ ನೀರನ್ನು ಕೂಡ ಹಾಕೋದು ಬೇಡ. ಒಂದು ವೇಳೆ ನಿಮಗೆ ಸೆಗಣಿ ನೀರು ನಿಮ್ಮ ಮನೆಯಲ್ಲಿದೆ, ಖಾಲಿ ಸೆಗಣಿ ನೀರನ್ನು ಹಾಕ್ತೀನಿ ಅನ್ನೋ ಹಾಗಿದ್ರೆ ಸೆಗಣಿ ನೀರನ್ನು ಚೆನ್ನಾಗಿ ಕೊಳೆಲಿಕ್ಕೆ ಇಟ್ಟು ಅದರಲ್ಲಿದ್ದಂತಹ ಗ್ಯಾಸ್ ಎಲ್ಲ ಹೋಗಬೇಕು. ನಾರ್ಮಲ್ ಏನು ಲೆವೆಲಿಗೆ ಬಂದ ನಂತರ ತೆಳು ಮಾಡಿ ನಿಮ್ಮ ಗಿಡಗಳಿಗೆ ಹಾಕಬೇಕು. ಬಟ್ ನನ್ನ ಪ್ರಕಾರ ಈ ಸಂದರ್ಭದಲ್ಲಿ ಹಾಕೋದು ಬೇಡ. ಏನಂತ ಹೇಳಿದರೆ ತುಂಬ ಬಿಸಿಲಿದ್ದರೆ ಹಾಕ್ಬೋದು ಸ್ನೇಹಿತರೆ. ಬಟ್ ಇವಾಗಂದರೆ ಯಾವಾಗ ಮಳೆ ಬರುತ್ತೆ ಬರುವುದಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಬಟ್ ನೀವು ಅದ ಅದನ್ನು ಹಾಕಿ, ಲಿಕ್ವಿಡನ್ನು ಹಾಕಿ ಮಳೆ ಬಂದರೆ ನಿಮ್ಮ ಗಿಡಗಳಿಗೆ ಪ್ರಾಬ್ಲಮ್ ಕಟ್ಟಿಟ್ಟ ಬುತ್ತಿ, ನೂರಕ್ಕೆ ನೂರು ಸ್ನೇಹಿತರೆ. ಹಾಗಾಗಿ ಈ ಸಂದರ್ಭದಲ್ಲಿ ಹಾಕಬೇಡಿ ಸ್ನೇಹಿತರೆ, ಗಿಡಗಳು ಸ್ವಲ್ಪ ಬೆಳೀಲಿ, ಆಮೇಲೆ ಬೇಕಿದ್ರೆ ಹಾಕ್ಬೋದು. ಯಾವ ಸಂದರ್ಭದಲ್ಲಿ ಹಾಕಬೇಕು ಅಂತ ಹೇಳಿ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೇನೆ, ನಾನು ಹಾಕುವಾಗ ನಿಮಗೆ ತಿಳಿಸ್ತೇನೆ. ಬಟ್ ಅದಕ್ಕಿಂತ ಮೊದಲು ಈ ಪುಟ್ಟ ಪುಟ್ಟ ಗಿಡಗಳಿಗೆ ಹಾಕ್ತೀರಿ, ನಿಮಗೆ ಅಷ್ಟೇ ಎಕ್ಸ್ಪೀರಿಯನ್ಸ್ ಇದೆ, ಧೈರ್ಯ ಇದೆ ಅನ್ನುವಾಗಿದ್ದರೆ ಹಾಕ್ಬೋದು. ಬಟ್ ನನ್ನ ಪರ್ಸ್ನಲ್ ಒಪಿನಿಯನ್ ಹಾಕೋದು ಬೇಡ ಅಂತ ಸ್ನೇಹಿತರೆ, ಅಷ್ಟೇ, ಇನ್ನೇನಿಲ್ಲ. ಅದು ಬಿಟ್ಟರೆ ಗಿಡ ಚೆನ್ನಾಗಿದೆ ಇವಾಗ ನೋಡಬಹುದು ಸ್ನೇಹಿತರೆ, ಪ್ರತಿಯೊಂದು ಗಿಡಗಳು ಕೂಡ ತುಂಬ ಚೆನ್ನಾಗಿದೆ. ನನ್ನ ಜೊತೆ ಯಾರೆಲ್ಲ ನೀವು ಮಲ್ಲಿಗೆ ಗಿಡಗಳನ್ನು, ಸಣ್ಣ ಗಿಡಗಳನ್ನು ನೆಟ್ಟಿದ್ದೀರಿ ನೋಡಿ, ಅಂಥವರು ನಿಮ್ಮ ಗಿಡಗಳು ಹೇಗಿದೆ, ನೀವು ಯಾವ ಗೊಬ್ಬರ ಹಾಕಿದ್ರಿ, ಹಾಗೆಯೇ ಹೇಗೆ ಆರೈಕೆ ಮಾಡ್ತೀರಿ ಅಂತ ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಆಯಿತಾ. ನನಗೆ ಅಂತೂ ತುಂಬ ಖುಷಿ ಇದೆ ಸ್ನೇಹಿತರೆ, ಪ್ರತಿಯೊಂದು ಗಿಡಗಳು ಕೂಡ ಚೆನ್ನಾಗಿದೆ. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನೀವು ಮಲ್ಲಿಗೆ ಗಿಡಗಳನ್ನು ಡಿ ಎಮ್ ಮಾಡಿ ಕೇಳ್ತಾ ಇದ್ರಿ ಪರ್ಸ್ನಲ್ ಆಗಿ, ನಮಗೇನೆ ಕಳಿಸಿ ಮೇಡಮ್, ನಮಗೆ ಗಿಡಗಳು ಬೇಕು ಅಂತ. ಡೆಫಿನೆಟ್ಲಿ ಕಳಿಸ್ತೇನೆ ಸ್ನೇಹಿತರೆ. ನನಗೆ ಅಂದರೆ ಏನು ಗೊತ್ತಾ, ಇವಾಗ ನಾನು ನಿಮಗೆ ಗಿಡಗಳನ್ನು ಸೇಲ್ ಮಾಡ್ತೇನೆ, ನಾನು ಹೇಗೆ ಮಲ್ಲಿಗೆ ಗಿಡಗಳನ್ನು ನೆಟ್ಟು ಅದರಲ್ಲಿ ಒಂದು ಇಳುವರಿಯನ್ನು ಪಡೆಯಬೇಕು ಅಂತ ಇದ್ದೇನೋ ಹಾಗೆಯೇ ನೀವು ಕೂಡ ಒಂದು ಕನಸು ಕಂಡಿರ ಕಂಡಿರ್ತೀರ. ಆಗ ನಾನು ನಿಮಗೆ ಒಟ್ಟಾರೆಯಾಗಿರುವಂತಹ ಗಿಡಗಳನ್ನು ಕೊಡಲಿಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಹೇಳುವಂತಹ ರೇಟಿಗೆ ತಕ್ಕನಂತಹ ಗಿಡಗಳನ್ನು ಕೊಡಬೇಕು. ಹಾಗೆಯೇ ಅದರಲ್ಲಿ ಹಾಕಿದಂತಹ ಗೊಬ್ಬರ ಕೂಡ ಅಷ್ಟೇ ಕ್ವಾಲಿಟಿಯಲ್ಲಿರುವಂತಹ ಗೊಬ್ಬರಗಳನ್ನು, ಮಣ್ಣುಗಳನ್ನು ಹಾಕಿ ಕೊಡಬೇಕು. ಹಾಗಾಗಿ ನಾನು ಸ್ವಲ್ಪ ವೇಟ್ ಮಾಡ್ತಾ ಇದ್ದೇನೆ. ಹಾಗೆಯೇ ಈಗ ಮಳೆಯೆಲ್ಲ ಬರ್ತಾ ಉಂಟು, ಅದೇ ಅಷ್ಟೇ ಅಲ್ಲದೆ ಸ್ವಲ್ಪ ಬ್ಯುಸಿ ಇದೆ, ಏನು ಹಬ್ಬ ಎಲ್ಲ ಇತ್ತು ನೋಡಿ, ಹಾಗಾಗಿ ನೆಕ್ಸ್ಟ್ ಹಬ್ಬ ಎಲ್ಲ ಕಳೆಯಿತು, ನೋಡುವ ನೆಕ್ಸ್ಟ್ ವೀಕ್ ಆಗುತ್ತಾ. ನೆಕ್ಸ್ಟ್ ವೀಕ್ ಆದರೆ ನಾನು ನಾನು ನಿಮಗೆ ವೀಡಿಯೋ ಮಾಡಿ ತಿಳಿಸ್ತೀನಿ. ತುಂಬ ವೀಡಿಯೋದಲ್ಲಿ ಹೇಳಿದ್ದೇನೆ ನೆಕ್ಸ್ಟ್ ವೀಕ್ ನೆಕ್ಸ್ಟ್ ವೀಕ್ ಅಂತ. ಸ್ವಲ್ಪ ನನಗೆ ಟೈಮ್ ಕೊಡಿ ಸ್ನೇಹಿತರೆ. ಖಂಡಿತ ಗಿಡಗಳು ಉಂಟು, ಬಟ್ ನನಗೆ ಅದನ್ನು ರೀಪಾಟ್ ಮಾಡಲಿಕ್ಕೆ ಟೈಮ್ ಸಿಗ್ತಾ ಇಲ್ಲ, ಅಂದರೆ ನನಗೆ ಅದಕ್ಕೆ ಬೇಕಾದಂತಹ ಗೊಬ್ಬರಗಳು ಸಿಗ್ತಾ ಇಲ್ಲ ಸ್ನೇಹಿತರೆ. ಹಾಗಾಗಿ ಸ್ವಲ್ಪ ನಾನು ವೇಟ್ ಮಾಡ್ತಾ ಇದ್ದೇನೆ. ಯಾಕಂತೇಳಿದರೆ ಅದು ಪುಟ್ಟ ಗಿಡಗಳು, ಒಟ್ಟಾರೆಯಾಗಿ ಗೊಬ್ಬರ ಹಾಕಿ ನೀವು ನಾಳೆ ನೆಟ್ಟ ನಂತರ ಆ ಗಿಡಗಳು ಡ್ಯಾಮೇಜ್ ಆಗಬಾರ್ದು ಅಲ್ವಾ. ಯಾಕಂತ ಹೇಳಿದರೆ ನೀವು ಕೂಡ ಹಣ ಕೊಟ್ಟು ಗಿಡಗಳನ್ನು ಕೊಂಡೋಗ್ತೀರಲ್ವ. ಹಾಗಾಗಿ ಖಂಡಿತ ನಾನು ಸೇಲ್ ಮಾಡುವಾಗ ಒಮ್ಮೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿಯೇ ಮತ್ತೆ ಎಲ್ರಿಗೂ ತಿಳಿಸ್ತೇನೆ. ಆಗ ಎಲ್ರಿಗೂ ಗೊತ್ತಾಗ್ತದೆ, ಯಾರು ಫಸ್ಟ್ ಬರ್ತಾರೆ ಅವರಿಗೆ ನಾನು ಗಿಡಗಳನ್ನು ಕೊಟ್ಟು ಬಿಡ್ತೇನೆ ಸ್ನೇಹಿತರೆ. ಹಾಗೆಯೇ ಈ ಸಣ್ಣ ಗಿಡಗಳನ್ನು ಸ್ವಲ್ಪ ಆರೈಕೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಸ್ನೇಹಿತರೆ. ನಿಮಗೆ ಸಮಯ ಸಿಕ್ಕಾಗ ಸ್ವಲ್ಪ ನೀವು ಯಾವಾಗ ಫ್ರೀ ಇರ್ತೀರಿ ಅಂತ ಅನಿಸ್ತದೆ ನೋಡಿ, ಆವಾಗ ಗಿಡದ ಬುಡಕ್ಕೆ ಹೋಗಿ ನೋಡಿ ಗಿಡಗಳು ಹೇಗಿದೆ, ಏನಾದರೂ ಚೇಂಜಸ್ ಇದೆಯಾ, ಗಿಡ ಹಳದಿ ಆಗಿದ್ವಾ, ಅಥವಾ ಮಳೆ ಬರ್ತಾ ಇದ್ದರೆ ಗಿಡದ ಮಣ್ಣುಗಳು ಕೊಳೆತು ಹೋಗಿದೆಯಾ ಇಲ್ವಾ ಅಂತೆಲ್ಲ ಸ್ವಲ್ಪ ಕ್ರಾಸ್ ಚೆಕ್ ಮಾಡ್ತಾ ಇರಬೇಕಾಗತ್ತೆ.
ಯಾಕಂತ ಹೇಳಿದರೆ ಇತ್ತೀಚಿನ ದಿನಗಳಲ್ಲಿ ನಾನು ಆಗ ಹೇಳಿದಾಗೇ ಮಳೆಗಳು ಜಾಸ್ತಿ ಬರ್ತಾ ಇರೋದ್ರಿಂದ ಆ ಮಣ್ಣುಗಳು ಏನು ಹೇಳ್ತಾರೆ, ಸ್ವಲ್ಪ ಮುದ್ದೆ ಮುದ್ದೆ ಥರ, ಅಂದರೆ ಮಾಯ್ಶ್ಚರ್ ಆಗಿರುತ್ತೆ. ಅವುಗಳು ಏನಾಗುತ್ತೆ ಅಂತ ಹೇಳಿದರೆ ಬೇರುಗಳು ಬೇಗ ಕೊಳೆತು ಹೋಗುತ್ತೆ. ಈಗ ದೊಡ್ಡ ಗಿಡದ ಹಾಗೆ ಅಲ್ಲ ಸ್ನೇಹಿತರೆ, ಅವುಗಳಷ್ಟು ಬೇಗ ಕೊಳೆತು ಹೋಗುವುದಿಲ್ಲ. ಬಟ್ ಈ ಪುಟ್ಟ ಗಿಡಗಳುಂಟು ನೋಡಿ, ಅವುಗಳು ಜಾಸ್ತಿ ಮಳೆ ಬಂದರೆ ಆ ಮಣ್ಣೆಲ್ಲ ತುಂಬ ಕೊಳೆತು ಹೋದಾಗೆ ಆಗುತ್ತೆ ನೋಡಿ. ಅಂದರೆ ಮಣ್ಣು ಗೊಬ್ಬರ ಎಲ್ಲ ಮಿಕ್ಸ್ ಆಗಿರುತ್ತೆ. ಅದು ಬಿಟ್ಟು ನಾವಿವಾಗ ಹಿಂಡಿಯನ್ನು ಹಾಕಿರ್ತೇವೆ, ಅದೆಲ್ಲ ಕೊಳೆತು ಹೋದಾಗ ಆ ಬೇರುಗಳಿಗೆ ಹೀರ್ಕೊಳ್ಳುವಂತಹ ಕೆಪಾಸಿಟಿ ಇರೋದಿಲ್ಲ. ತುಂಬ ಮಾಯಿಶ್ಚರ್ ಆದ ತಕ್ಷಣ ಬೇರುಗಳು ಬೇಗ ಕೊಳ್ತು ಹೋಗುತ್ತೆ. ಹಾಗಾಗಿ ಬಿಸಿಲೆಲ್ಲ ಇರುವಾಗ ಗಿಡಗಳನ್ನು ಸ್ವಲ್ಪ ಬಿಸಿಲಿಗೆ ಇಡಿ, ಸ್ವಲ್ಪ ಬಿಸಿಲು ಸ್ಟ್ರಾಂಗ್ ಬಿಸಿಲು ಬೀಳುವ ಜಾಗದಲ್ಲಿ ಇಡಿ, ಏನಾಗೋದಿಲ್ಲ. ಈ ಪುಟ್ಟ ಗಿಡಗಳಿಗೆ ಬಿಸಿಲು ಬಿದ್ದಷ್ಟು ಒಳ್ಳೆಯದು. ಮತ್ತು ಏನಂತ ಹೇಳಿದರೆ ಸ್ವಲ್ಪ ಬುಡಗಳನ್ನು ನಿಮಗೆ ಫ್ರೀ ಸಿಕ್ಕಾಗ ಆವಾಗವಾಗ ಬಿಡಿಸ್ತಾ ಇರಿ. ಬುಡ ಲೂಸಾಗಿರಬೇಕು, ಆದಷ್ಟು ಬುಡ ಲೂಸಾಗಿದ್ದಷ್ಟು ಬೇರುಗಳು ಕಂಪ್ಲೀಟಾಗಿ ಏನು ನಮ್ಮ ಪಾಟ್ ಸುತ್ತ ಸ್ಪ್ರೆಡ್ ಆಗಲಿಕ್ಕೆ ಒಂದು ಸಹಾಯ ಆಗ್ತದೆ. ಈ ರೀತಿಯಾಗೆಲ್ಲ ಮಾಡಿ ಸ್ನೇಹಿತರೆ, ನಿಮಗೆ ಒಳ್ಳೆ ರಿಸಲ್ಟ್ ಸಿಗ್ತದೆ. ನಿಮಗೂ ಒಳ್ಳೆಯದಾಗಲಿ. ಹಾಗೆಯೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಏನೇ ಡೌಟ್ ಇದ್ದರೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕೇಳಿ ಸ್ನೇಹಿತರೆ, ನಾನು ನಿಮಗೆ ಅಲ್ಲಿ ಉತ್ತರಿಸ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.